So hi, hello, welcome back to my mom's YouTube channel. ಆಗ್ತಾ ಇಲ್ಲ ನನಗೆ. So hi, hello, welcome back to my mom's YouTube channel. ಹೇಗಿದ್ದಾರೆ ಎಲ್ಲರೂ? I hope ನೀವು ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಈ ಒಂದು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ, ಇವತ್ತು ನನಗೆ ಏನು ಬಂದಿದೆ ಗೊತ್ತಾ? ಮೇಕವರ್ ಕಡೆಯಿಂದ ಕೊಲಾಬ್ರೇಟ್ ಬಂದಿದೆ. ಸೊ ಅದಕ್ಕೆ ನಾನು ಈ ಒಂದು ವಿಡಿಯೋನ ಮಾಡಕತ್ತಿದ್ದೀನಿ. ಸೊ ನಾನು ಮಾಡ್ಲತ್ತೀನಿ ಅದಕ್ಕೆ.
ಸೊ ನಮಸ್ಕಾರ, ಬನ್ನಿ ನನ್ನ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಇನ್ನೊಂದು ವ್ಲಾಗ್ನ ಸ್ವೀಟಾಗಿ ಶಾರ್ಟಾಗಿ ಮಾಡಿದ್ದೀನಿ, ನೋಡುವ ಅಂತೆ. ಇವತ್ತು ನಮ್ಮ ಆಶ್ಲಿಗೆ ಒಂದು ಮೇಕವರ್ ಮಾಡ್ತಾ ಇದ್ದೀವಿ. ಸೊ ಬನ್ನಿ, ಯಾವ ಥರ ಮಾಡ್ತಾರೆ, ಯಾರು ಮಾಡ್ತಾ ಇದ್ದಾರೆ ಅಂತೆಲ್ಲ ಡೀಟೇಲಾಗಿ ಹೇಳ್ತೀನಿ. ಸೊ ಈ ಒಂದು ಮೇಕವರ್ ಮಾಡ್ತಾ ಇರೋದು ಬಂದುಬಿಟ್ಟು ಸಂಗೀತ ಅಂತ ಹೇಳಿಬಿಟ್ಟು, ಮೇಕವರ್ ಬೈ ಸಂಗೀತ ಅಂತೇಳಿ. ಇವರು ನಮ್ಮ ಒಂದು ಕಲಬುರ್ಗಿಯವರಾಗಿರೋದ್ರಿಂದ ಸೊ ನಮ್ಮ ಮಗಳನ್ನ ಹಾಗೆ ಇನ್ಸ್ಟಾಗ್ರಾಮಲ್ಲಿ ನೋಡಿ ಇರಲಿ ಅಂತ ಹೇಳಿ DM ಮಾಡಿದರು. ಆಮೇಲೆ ನಮ್ಮದು ಮಗಳದ್ದು ಫೋಟೋ ಎಲ್ಲ ಕಳಿಸಿದ ಮೇಲೆ ಓಕೆ, ನನ್ನ ಮಗಳನ್ನ ಸೆಲೆಕ್ಟ್ ಮಾಡ್ಕೊಂಡು ಅವಳಿಗೆ ಈ ಒಂದು ಮೇಕವರ್ ಮಾಡ್ತಾಯಿದ್ದಾರೆ. ಅದರಲ್ಲಿ ಬೇರೆ ನಾಳೆ ಶಿವರಾತ್ರಿ ಇದೆ. ಸೊ ಅದು ಒಂದು ಫೋಟೋಶೂಟ್ ಆಗುತ್ತೆ, ಮತ್ತು ವೀಡಿಯೋನ ಮಾಡಬೇಕು ಅಂತ ಹೇಳಿ ಇವ್ರು ನಮ್ಮ ಮನೆಗೆ ಬಂದಿದ್ದಾರೆ. ಸೊ ನಮ್ಮ ಆಶ್ಲಿ ಯಾವ ಥರ ಕಾಣಿಸ್ತಾಳೆ, ಹೆಂಗೆ ಕಾಣಿಸ್ತಾಳೆ, ಏನೇನು ಹೆಂಗೆ ಹೆಂಗೆ ಮಾಡ್ತಾಯಿದ್ದಾರೆ ಅಂತೇಳಿ ತೋರಿಸ್ತೀನಿ ಬನ್ನಿ. ಸೊ ಇವತ್ತು ಸ್ಯಾಟರ್ಡೇ ಆಗಿತ್ತು, ಹಂಗೆ ಆಶ್ಲಿನೂ ಮನೆಯಲ್ಲೇ ಇದ್ಲು. ಫ್ರೈಡೇ ಮಾಡೋ ಪ್ಲ್ಯಾನ್ ಇತ್ತು, ಆಮೇಲೆ ಮತ್ತೆ ಅವರು ಪ್ಲ್ಯಾನ್ನ ಚೇಂಜ್ ಮಾಡಿಕೊಂಡು ಸ್ಯಾಟರ್ಡೇ ಬರ್ತೀವಿ ಅಂತ ಹೇಳಿದರು. 1 o'clock ಅಂತ ಹೇಳಿದರು. ಹತ್ರ ಹತ್ರ ಹಾಗೆ 2 ಆಗಕ್ಕೆ ಬಂದಿತ್ತು ಅವ್ರು ಬರೋಷ್ಟಕ್ಕೆ. ಆಮೇಲೆ ಆರಾಮ್ಸೆ ಸನ್ಸೆಟ್ ಆಗೋ ಟೈಮಲ್ಲೆಲ್ಲ ಫೋಟೋಸ್ ಚೆನ್ನಾಗಿ ಬರುತ್ತೆ ಅಂತೇಳಿ ಅವರು ಇವಾಗೆ ಬಂದು ಮೇಕಪ್ನ ಮಾಡ್ಕೊತಾ ಇದ್ದಾರೆ. ಸ್ವಲ್ಪ ಮೇಕಪ್ಗೆ ಟೈಮ್ನೂ ಹಿಡಿಯುತ್ತೆ ಅಂತ ಹೇಳಿದರು. ಸೊ ನಾನು ನನ್ನ ಮಗಳಿಗೆ ಮೇಕಪ್ ಮಾಡಿಸ್ತಾ ಇದ್ದೀನಿ. ನನಗೂ ಅಂತೂ ಒಂಥರ ಕ್ಯೂರಿಯಾಸಿಟಿ, ಹೆಂಗೆ ಕಾಣಿಸ್ತಾಳೆ ಹೆಂಗಿಲ್ಲ ಅಂತ ಹೇಳಿ. ನಾನು ಅದರಲ್ಲಿ ಬೇರೆ ನೈಟ್ ಡ್ಯೂಟಿ ಮುಗಿಸ್ಕೊಂಡು ಬಂದಿದ್ದೆ. ನೋಡೋಣ ಅಂತೇಳಿ ಖುಷಿಯಲ್ಲಿ ವೇಟ್ ಮಾಡ್ತಾಯಿದ್ದೆ, ನಿದ್ದೆ ಮಾಡ್ದೇನೆ. ಸೊ ಕೆಲವೊಂದು ಜನ ವೀಡಿಯೋ ನೋಡ್ತಾ ಇರೋರು ಅವರೆಲ್ಲ ಅನ್ಕೋಬೋದು, ಈ ಚಿಕ್ಕ ವಯಸ್ಸಿಗೆ ನಿಮ್ಮ ಮಗಳಿಗೆ ಇದೆಲ್ಲ ಬೇಕಾ ಅಂತ ಹೇಳಿ. ಬಟ್ ಅವಳಿಗೂ ಇಷ್ಟ, ನಾನು ಇಷ್ಟಪಟ್ಟು ಮಾಡಿಸಿರೋದ್ರಿಂದ ಓಕೆ ಹೆಂಗೆ ಕಾಣಿಸ್ತಾಳೆ ಅಂತೇಳಿ ಇರೋದ್ರಿಂದನೇ ಮಾಡಿಸಿರೋದು. ಸೊ ಇಂಥದ್ರಲ್ಲಿ ಅವಳಿಗೂ ಸ್ವಲ್ಪ ಇಂಟ್ರೆಸ್ಟ್ ಇದೆ. ಸೊ ಮಾಡ್ಸೋಣ ನಮ್ಮ ಟೈಮಲ್ಲಿ, ಆಮೇಲೆ ಮದುವೆ ಆದಮೇಲೆ ಹೆಂಗೋ ಏನೋ ಗೊತ್ತಿಲ್ಲ. ಸೊ ನಮ್ಮ ಟೈಮಲ್ಲಿ ಅವಳ ಆಸೆಗಳನ್ನ ಆದಷ್ಟು ಈಡೇರ್ಸೋಕ್ಕೆ ಟ್ರೈ ಮಾಡೋಣ ಅಂತ ಹೇಳಿ.
ಸೊ ಏನೋ ನನ್ನ ಮಗಳೇನೋ ಒಂದು ಜೋಶಲ್ಲಿ ಕುಂತ್ಕೊಂಡ್ಬಿಟ್ಲು. ಆಮೇಲೆ ಕುಂತ್ಕೊಂಡವಳಿಗೆ ಪಾಪ ಸ್ವಲ್ಪ ಟಯರ್ಡ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ನೋಡಿ ಹೆಂಗೆ ಮಾಡ್ತಾ ಇದ್ದಾಳೆ ಕುಂತ್ಕೊಳ್ಳೋದು ಅದು ಇದು. ಬಟ್ ಆಮೇಲೆ ನಮ್ಮ ಅತ್ತೆ ಅಲ್ಲೇ ಪಕ್ಕದಲ್ಲಿ ಕುಂತು ಫುಲ್ ಖುಷಿ ಪಡ್ತಾ ಇದ್ಲು. ಯಾರು ಖುಷಿ ಪಡ್ತಾರೋ ಇಲ್ಲ ಗೊತ್ತಿಲ್ಲ, ಅವ್ರ ಅಜ್ಜಿ ಮಾತ್ರ ಅವ್ರ ಮೊಮ್ಮಗಳ ನೋಡಿ ಫುಲ್ ಖುಷಿ ಪಡ್ತಾನೆ ಇರ್ತಾಳೆ. ಆಮೇಲೆ ಫೋಟೋಸ್ ಎಲ್ಲ ತೆಗ್ಸ್ರಿ ಮಾಡಿಸ್ರಿ ಅಂತೆಲ್ಲ ಹೇಳ್ತಾಯಿದ್ರು. ಹ್ಞೂ ಅಂತೆಲ್ಲ ಹೇಳಿದ್ವಿ. ನೋಡಿ ಈ ಥರ ಎಲ್ಲ ಮಾಡ್ತಾ ಇದ್ದಾರೆ. ಇನ್ನೂ ಸಾರಿ ಎಲ್ಲ ವೇರ್ ಮಾಡಿಲ್ಲ. ಫಸ್ಟು ಮೇಕಪ್ ಎಲ್ಲ ಕಂಪ್ಲೀಟ್ ಮಾಡಿ ಆಮೇಲೆ ಸಾರಿ ಎಲ್ಲ ಹಾಕ್ತಾರೆ. ಆಮೇಲೆ ಇವಾಗ ಹೋಗ್ತಾ ಇದ್ದೀವಿ.
ಬಾರಿ ಬಿಡಪ್ಪ ನಿನ್ನ ಮಗಳು. ಸುಂದ್ರಿ ಸುಂದ್ರಿ,
ಹಾಯ್.
ಹಲೋ, ಯಾಕೆ ಕಿವಿ ಹಂಗೆ ಇಟ್ಕೊಂಡಿದಿ? ಚಲೋ ಕೂಡ ಆರಾಮ್ಸೆ.
ಇದು
ಅಮ್ಮ ಚಲೋ. ಹಲೋ.
ಸೊ ಅವಳ ಒಂದು ಶೂಟ್ ಸಲುವಾಗಿ ಬ್ರಹ್ಮಕುಮಾರಿ, ನಮ್ಮ ಕಲಬುರ್ಗಿಯಲ್ಲಿರುವಂಥ ಬ್ರಹ್ಮಕುಮಾರಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಸನ್ಸೆಟ್ ಟೈಮಲ್ಲಿ, ಅದು ಬೇರೆ ನಾಳೆ ಶಿವರಾತ್ರಿ ಅಲ್ವಾ, ಅಲ್ಲೆಲ್ಲ ಡೆಕೋರೇಷನ್ ಮಾಡಿರ್ತಾರೆ ಅಂತೇಳಿ.
ಸುಸ್ತಾಯ್ತಾ? ಇರ್ಲಿ ಬಾ.
ಗಂಟೆ ಅಷ್ಟೇ.
ಅರ್ಧ ಗಂಟೆ ಅಷ್ಟಾಯ್ತಾ? ಹೆಂಗ ಅನ್ಸಕತ್ತದ ಹೊಸ ಎಕ್ಸ್ಪೀರಿಯನ್ಸ್? ಛ ವಾ ವಾ.
ಅಲ್ಲಿ ಅಲ್ಲಿ ಕುಂತ ಕುಂತ ಅಲ್ಲಿ ಇಳಿಸಿ ಒಳಗೆ ಒಂದು ಫೋಟೋ ತಗೋತೀನಿ ರೀ ನಮ್ಮ ಹುಡುಗಿದ.
ಸೊ ನಾಳೆ ಶಿವರಾತ್ರಿ, ಹಾಗಾಗಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ ನೋಡಿ.
ಅಪ್ಪ ಎಲ್ಲಿ ಶೂಟ್ ಮಾಡೋಣ? ನಿಂದ್ರ.
ನಾಳೆ ಶಿವರಾತ್ರಿ ಅಲ್ವಾ, ಯಾರ್ಯಾರೋ ಸ್ವಾಮೀಜಿಗಳೆಲ್ಲ ಬಂದು ಲಿಂಗಕ್ಕೆಲ್ಲ ಪೂಜೆ ಮಾಡ್ತಾಯಿದ್ರು. ಅಲ್ಲಿ ನಮಗೆ ಫೋಟೋ ಶೂಟ್ ಮಾಡೋಕ್ಕೆ ಕೊಟ್ಟಿಲ್ಲ, ಅದಾದಮೇಲೆ ಮಾಡ್ಕೊಳ್ಳಿ ಅಂತೇಳಿದರು.
ಏರೋಪ್ಲೇನ್ ಹೊಡ್ತಾ ಇದೆ ನೋಡಿ. ಶೂಟ್ ಮುಗ್ದಿಲ್ಲ, ಇನ್ನು ಹೋಗ್ತಾ ಇದ್ದಾರೆ ಆ ಕಡೆ ಈ ಕಡೆ ಎಲ್ಲ ಮಾಡೋಕ್ಕೆ. ನೋಡುವ.
ಒಂದ್ ಸ್ವಲ್ಪ ಕೊಟ್ಟ.
ಸೊ ನೋಡಿ ಈ ಥರ ಎಲ್ಲ ರೆಡಿ ಮಾಡಿದ್ರು. ಪಾಪ ಅಂದ್ರೂ ಫ್ಲವರ್ಸ್ ಎಲ್ಲ ಕೆಳಗಡೆ ಬೀಳ್ತಾಯಿದ್ವು. ಆಲ್ರೆಡಿ 90% ಅವಳು ಟಯರ್ಡ್ ಆಗಿದ್ದಾಳೆ, ಮನೆಗೆ ಯಾವಾಗ ಹೋಗ್ತೀವೋ ಅನ್ನೋ ಥರ ಆಗಿತ್ತು. ಬಟ್ ಯಾರು ಮೇಕಪ್ ಮಾಡಿದ್ದಾರೆ ನೋಡಿ, ನಿಜವಾಗ್ಲೂ ಚೆನ್ನಾಗಿ ಮಾಡಿದರು. ನಿಮ್ಗೆ ಏನಾದರೂ ಬೇಕು ಅಂತಂದರೆ ಸೊ ನನಗೆ ಒಂದು ಮೆಸೇಜ್ ಹಾಕಿ ಅಥವಾ ಕಮೆಂಟ್ ಮಾಡಿ, ಅವರ ಒಂದು ಡೀಟೇಲ್ಸ್ ನಿಮಗೆ ಕೊಡ್ತೀನಿ. ಅವರು ಎಲ್ಲ ಥರದ ಮೇಕಪ್ನ ಮಾಡಿಕೊಡ್ತಾರೆ.
ಇವಾಗ ಮೇಕಪ್ ಶೂಟಿಂಗ್ ಎಲ್ಲ ಮುಗೀತು, ಮನೆಗೆ ಹೊರಡುವ ಸಮಯ. ಬರ್ ನೋಡಷ್ಟೇ, ನಿನ್ ದೃಷ್ಟಿ ತೆಗಿಬೇಕಂತ.
ಟಯರ್ಡ್ ಆಗ್ಬಿಟ್ಟಲ್ಲ.
ಹ್ಞೂ, ಟಯರ್ಡ್ ಆಗ್ಬಿಟ್ಟು ಅದು ಬಿಚ್ಚಿ ಯಾವಾಗ ಬಟ್ಟಿ ಹಾಕೋತೀನಿ ನನ್ನಂಗೆ ಆಗ್ಯದಕ್ಕೆ ಈಗ.
Okay, bye.
Bye bye.
Bye bye.
Thank you.
Ashley, ಹೋಗಿ ಬರ್ತೀನಿ. ಲೋ, ಜೋರಾಗಿ ಹಾಕೋ. ಅಶ್ಲಿ ಶೂಟ್ ಎಲ್ಲ ಮುಗಿಸಿದ್ಲು. ಹೆಂಗ ಅನ್ಸುತ್ತೆ ಅಶ್ಲಿ ಶೂಟ್ ಮಾಡಿ?
ಚಲೋ ಅನ್ಸುತ್ತು.
ಸೊ
ಟಯರ್ಡ್ ಫೀಲ್ ಆಯ್ತು.
ಆಶ್ಲಿ ಟಯರ್ಡ್ ಆಗಿದೆ ಅಂತೇಳಿ ಆಶ್ಲಿಗೆ ಸ್ವಲ್ಪ ಐಸ್ ಕ್ರೀಮು, ನಾವು ಜ್ಯೂಸ್ ಕುಡ್ದು ಮನೆಗೆ ಹೋಗ್ಬೇಕು. ನಮ್ಮ ಹಸ್ಬೆಂಡು ಚಿಕನ್ ರೋಲ್ ತೊಗೊಂಡು ಬರಕ್ಕೆ ಹೋಗಿದ್ದಾರೆ. ಅಕ್ಕಿನ ಹೆಸರಲ್ಲಿ ನನ್ನ ಜ್ಯೂಸ್. ಆಶ್ಲಿದು ಒಂದು ವಿಡಿಯೋ ಮಾಡಿದ್ದೀವಿ, ಅದು ನಾಳೆ ಇನ್ಸ್ಟಾಗ್ರಾಮಲ್ಲಿ ಬರುತ್ತೆ, ಹೆಂಗಿದೆ ಅಂತ ಹೇಳ್ಬಿಟ್ಟು ಎಲ್ಲ ಹೇಳಿ ಆಯಿತಾ? ಯಾವಾಗ ಭೀ ಚೆನ್ನಾಗೇ ಇರ್ತದೆ.
ಅದು ಇದು ಬಾರಿ ಇತ್ತು.
ಯಾವ್ದು?
ಪೋಲಾರ್ ಬೀರ್ದು ಅದು.
ಪೋಲರ್ ಬೇರ.
ಯಾವ ಫ್ಲೇವರು? Jack fruit.
ಗೊತ್ತಾ?
ಇಷ್ಟ.
ಸ್ಟ್ರಾಬೆರಿ ಮತ್ತು ಮೊಸರು ಅದ.
ಹಾಂ, ನಾನು ನಿನ್ನ ಮಗಳಿಗೆ ತಿನ್ಸಕತ್ತಿದ್ದೇನೆ ಅಂತ ಅನ್ಕಣ್ಣಲ್ಲ, ಕೈ ಹಂಗೆ ಮಾಡೋದು ನೋಡಿ ನೀನು ಹಂಗೆ ಅನ್ಕೊಂಡಲ್ಲ ಅಷ್ಟೇ.
ನಾನು ನಿನಗೆ ತಿನ್ಸಕತ್ತ ನಾನು ಕಂಡ.
ಕುಡಿ ಕುಡೀರಿ ಸೌಕರ. ಇಷ್ಟ ಆಗಿಲ್ಲ.